ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಸಹನಾ. Kathe Bandige ನಿಮ್ಮೆಲ್ಲರಿಗೂ ಸ್ವಾಗತ. ಹಿಂದಿನ ಕಥೆಯಲ್ಲಿ ನಾವು ಕೇಳಿದ್ವಿ ಅಂಧಕನ ಜನನ ಹೇಗಾಯ್ತು ಅಂತ. ಈಗ ಈ ಕಥೆಯಲ್ಲಿ ಅಂಧಕ ಭೃಂಗಿ ಹೇಗಾದ ಅಂತ ತಿಳ್ಕೊಳ್ಳೋಣ. ಪಾರ್ವತಿ ದೇವಿ ಶಿವನ ಎರಡೂ ಕಣ್ಣುಗಳನ್ನ ಮುಚ್ಚಿರ್ತಾಳೆ ಅಲ್ವಾ? ಈ ಮೂರನೇ ಕಣ್ಣಿಂದ ಬರ್ತಿರೋ ಬೆಂಕಿಯ ಬಿಸಿ ಶಾಖದಿಂದ ಅವಳ ಎರಡೂ ಕೈಗಳು ಬೆವತ್ ಹೋಗಿರುತ್ತೆ. ಆ ಒಂದು ಬೆವರಿನ ಹನಿ ಭೂಮಿ ಮೇಲೆ ಬೀಳುತ್ತೆ. ಆ ಹನಿಯಿಂದ ಒಂದು ಮಗು ರೂಪುಗೊಳ್ಳುತ್ತೆ. ಆ ಮಗುವಿನ ಹೆಸರೇ ಅಂಧಕ. ಅಂಧಕ ನೋಡಕ್ಕೆ ತುಂಬಾ ವಿಕಾರವಾಗಿರ್ತಾನೆ. ಅವನಿಗೆ ಎರಡೂ ಕಣ್ಗಳು ಇರೋದೇ ಇಲ್ಲ. ಪಾರ್ವತಿಗೆ ಅಂಧಕನನ್ನ ತನ್ನ ಮಗ ಅಂತ ಒಪ್ಕೊಳ್ಳೋಕೆ ಸಾಧ್ಯನೇ ಆಗ್ತಿರಲ್ಲ. ಆಗ ಶಿವ ಪಾರ್ವತಿಗೆ ಅರ್ಥ ಮಾಡಿಸ್ತಾ ಇರ್ತಾನೆ, ಇದು ನಮ್ದೇ ಮಗು, ನೀನು ಒಪ್ಕೊಳ್ಳೇಬೇಕು ಅಂತ. ಇದೇ ಸಂದರ್ಭದಲ್ಲಿ ಅಸುರ ಲೋಕದಲ್ಲಿ ಒಂದ್ ಅಸುರ ತಪಸ್ಸು ಮಾಡ್ತಾ ಇರ್ತಾನೆ. ಅವನ ಹೆಸರು ಹಿರಣ್ಯಾಕ್ಷು ಅಂತ. ಅವನು ತನಗೆ ಒಂದು ಗಂಡು ಮಗು ಬೇಕು ಅಂತ ತಪಸ್ ಮಾಡ್ತಾ ಇರ್ತಾನೆ. ಆಗ ಶಿವ ಪ್ರತ್ಯಕ್ಷ ಆಗಿ ಹಿರಣ್ಯಾಕ್ಷುಗೆ ಹೇಳ್ತಾನೆ, ನಿನಗೆ ಗಂಡು ಮಗು ಆಗಲು ಸಾಧ್ಯನೇ ಇಲ್ಲ, ನೀನು ಒಂದು ಮಗುನ ದತ್ತು ತಗೋಬೇಕು ಅಂತ ಹೇಳಿ ಅಂಧಕನನ್ನ ಹಿರಣ್ಯಾಕ್ಷುಗೆ ದತ್ತು ಕೊಡ್ತಾನೆ. ಶಿವನ ಮಾತಿಗೆ ಹಿರಣ್ಯಾಕ್ಷು ಒಪ್ತಾನೆ ಮತ್ತೆ ಅಂಧಕನನ್ನ ಅಸುರ ಲೋಕಕ್ಕೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಹಿರಣ್ಯಾಕ್ಷು ಅಣ್ಣನ ಮಕ್ಕಳು ಅಂಧಕನ ರೂಪನ ನೋಡಿ ತುಂಬಾ ಆಡ್ಕೋತಿರ್ತಾರೆ, ತುಂಬಾ ಹಿಂಸೆ ಕೊಡ್ತಿರ್ತಾರೆ. ಆಗ ಅಂಧಕ ಬ್ರಹ್ಮದೇವರಲ್ಲಿ ತಪಸ್ಸು ಮಾಡ್ತಿರ್ತಾನೆ. ಮತ್ತೆ ಕೇಳ್ತಾನೆ, ಅವನು ಚಿರಾಯು ಅಂದ್ರೆ ಚಿರಂಜೀವಿ ಆಗಿರ್ಬೇಕು, ಅವನಿಗೆ ಸಾವೇ ಬರಬಾರ್ದು ಅಂತ ಕೇಳ್ತಾನೆ. ಮತ್ತೆ ತನಗೆ ಎರಡೂ ಕಣ್ಣು ಬರಬೇಕು, ಅವನು ಶಕ್ತಿಶಾಲಿ ಆಗ್ಬೇಕು ಅಂತ ಕೇಳ್ತಾನೆ. ಆಗ ಬ್ರಹ್ಮದೇವರು ಹೇಳ್ತಾನೆ, ಚಿರಂಜೀವಿ ಆಗಲು ಸಾಧ್ಯ ಇಲ್ಲ, ಸಾವು ಖಂಡಿತ ಇರತ್ತೆ ಅಂತ. ಆಗ ಒಂದು ವರ ಸಿಗತ್ತೆ ಬ್ರಹ್ಮದೇವರಿಂದ ಅಂಧಕನಿಗೆ. ಅದೇನು ಅಂದ್ರೆ ಅಂಧಕನ ಸಾವು ತನ್ನ ಹೆತ್ತವರಿಂದ ಮಾತ್ರ ಆಗ್ಬೇಕು ಅಂತ. ಹೀಗೆ ಬ್ರಹ್ಮದೇವರಿಂದ ಅಂಧಕನಿಗೆ ವರಗಳು ಸಿಗತ್ತೆ. ಅವನು ತುಂಬಾ ಶಕ್ತಿಶಾಲಿ ಆಗ್ತಾನೆ, ಅವನಿಗೆ ತನ್ನ ಎರಡೂ ಕಣ್ಣುಗಳು ಸಿಗತ್ತೆ. ಮೂರು ಲೋಕಗಳನ್ನ ತನ್ನದಾಗಿಸ್ಕೋಬೇಕು ಅಂತ ಎಲ್ಲಾರ್ಗೂ ತುಂಬಾ ಕಿರುಕುಳ ಕೊಡ್ತಿರ್ತಾನೆ, ಚಿತ್ರಹಿಂಸೆ ಕೊಡ್ತಿರ್ತಾನೆ ಅಂಧಕ. ಹೀಗೆ ಎಲ್ಲಾ ದೇವತೆಗಳು ನಾರದರ ಹತ್ರ ಹೋಗಿ ಕೇಳ್ಕೊತಾರೆ. ಆಗ ನಾರದ ಒಂದು ಉಪಾಯ ಮಾಡಿ ಅಂಧಕನ್ನ ಭೇಟಿ ಮಾಡ್ಬೇಕು ಅಂತ ಬರ್ತಾರೆ. ಆ ಸಂದರ್ಭದಲ್ಲಿ ನಾರದ ಮುನಿಗಳು ಒಂದು ಮಾಲೆನ ಹಾಕೊಂಡಿರ್ತಾರೆ. ಅಂಧಕ ಕೇಳ್ತಾನೆ, ಈ ಸುಗಂಧ ತುಂಬಾ ಚೆನ್ನಾಗಿದೆ, ಇದನ್ನ ಎಲ್ಲಿಂದ ತಂದ್ರಿ ಅಂತ. ಆಗ ನಾರದ ಹೇಳ್ತಾನೆ, ಇದು ಮಂದಾರ ಪರ್ವತದಲ್ಲಿ ಇರೋ ಒಂದು ಪುಷ್ಪ ಅಂತ. ಆಗ ಇವನಿಗೆ ಅಂಧಕನಿಗೂ ಆ ಒಂದು ಮಂದಾರ ಪರ್ವತನ ತಂದಾಗಿಸ್ಕೋಬೇಕು ಅನ್ನೋ ಒಂದು ಉಪಾಯ ಹೊಳೆಯುತ್ತೆ. ಹಾಗೆ ಅಂಧಕ ಮಂದಾರ ಪರ್ವತಕ್ಕೆ ಬರ್ತಾನೆ. ಅಲ್ಲೇ ಅವನು ನೆಲೆಸ್ಬೇಕು ಅಂತ ಒಂದು ಒಳ್ಳೆ ಜಾಗ ಹುಡುಕ್ತಾ ಇರ್ತಾನೆ. ಆ ಸಂದರ್ಭದಲ್ಲಿ ಒಂದು ಗುಹೆಯಲ್ಲಿ ಶಿವ ಪಾರ್ವತಿ ಇರ್ತಾರೆ. ಶಿವ ತಪಸ್ ಮಾಡ್ತಾ ಇರ್ತಾನೆ.
ಆಗ ಅಂಧಕ ಪಾರ್ವತಿಯನ್ನ ನೋಡ್ತಾನೆ, ಎಷ್ಟು ಸುಂದರವಾಗಿದ್ದಾಳೆ ಅಂತ ಅವಳನ್ನು ತುಂಬಾ ಇಷ್ಟಪಡ್ತಾನೆ. ಈ ವಿಷಯ ಗೊತ್ತಾಗಿರುವಂಥ ಶಿವನಿಗೆ ಮತ್ತೆ ಅಂಧಕನಿಗೆ ಯುದ್ಧನೇ ನಡೆಯುತ್ತೆ. ಈ ಯುದ್ಧದ ಕೊನೆಯಲ್ಲಿ ಶಿವ ತನ್ನ ತ್ರಿಶೂಲದ ಮೇಲೆ ಅಂಧಕನನ್ನ ಇರಿಸಿರ್ತಾನೆ. ಹೀಗೆ ಅಂಧಕ ತುಂಬಾ ಚಿತ್ರಹಿಂಸೆ ಅನುಭವಿಸ್ತಾ ಸುಮಾರು ವರ್ಷಗಳಿರ್ತಾನೆ. ಆಗ ಅಂಧಕನಿಗೆ ಅರಿವಾಗತ್ತೆ ತನ್ನ ಹೆತ್ತವರು ಶಿವ ಮತ್ತು ಪಾರ್ವತಿ, ಮತ್ತೆ ಅವನಿಗೆ ತನ್ನ ಜನ್ಮ ರಹಸ್ಯನೂ ಗೊತ್ತಾಗತ್ತೆ. ಆಗ ಶಿವನಲ್ಲಿ ಅವನು ಕ್ಷಮೆ ಕೇಳ್ತಾನೆ. ಶಿವ ಅಂಧಕನನ್ನ ಕ್ಷಮಿಸ್ತಾನೆ, ಮತ್ತೆ ಅವನು ದೇಹದಾನ ಮಾಡ್ತಾನೆ. ಗಣಗಳ ಮುಖ್ಯಸ್ಥನನ್ನ ಮಾಡಿ ಭೃಂಗಿ ಅಂತ ಮರುನಾಮಕರಣನೂ ಮಾಡ್ತಾನೆ. ಹೇಗಿತ್ತು ಕತೆ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. Kathe Bandiಯನ್ನು ಹೀಗೆ ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡಿ ಪ್ರೋತ್ಸಾಹಿಸ್ತಾರೆ. ಸಿಗೋಣ ಮತ್ತೊಂದು ಕಥೆಯೊಂದಿಗೆ. ಧನ್ಯವಾದಗಳು.